ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಯುವ ಗಣೇಶ್ ಮೂರ್ತಿಯ ವಿಸರ್ಜನೆ, ಐವತ್ತೊಂದು ಸಾವಿರಕ್ಕೆ ಗಣೇಶನ ಲಾಡು ಹರಾಜು. ಹುಲಸೂರು ಪಟ್ಟಣದ ವಾರ್ಡ್ ನಂಬರ್ ಒಂದರಲ್ಲಿನ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಯುವ ಗಣೇಶ್ ಮಂಡಳದ ಗಣೇಶನ ವಿಸರ್ಜನೆ ಅದ್ಧೂರಿಯಾಗಿ ಜರುಗಿತು. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣರ ಗಣೇಶ್ ಮಿತ್ರ ಮಂಡಳ ವತಿಯಿಂದ ಸುಮಾರು ಹದಿಮೂರು ದಿನಗಳ ಪರ್ಯಂತ ದಿನನಿತ್ಯ ಪೂಜೆ, ಆರತಿ ಮತ್ತು ಮಹಾಪ್ರಸಾದವನ್ನು ಜಲೂಸದಿಂದ ಸಲ್ಲಿಸಿದ್ದು, ಕೊನೆಯ ದಿನ ಗಣೇಶನ ಮಹಾಪ್ರಸಾದದ ಲಾಡು ಸಾರ್ವಜನಿಕವಾಗಿ ಹರಾಜು ಮುಖಾಂತರ ಗಣೇಶ್ ಭಕ್ತರಿಂದ ಸವಾಲು ನಡೆಸಿ ಸುಮಾರು ಐವತ್ತೊಂದು ಸಾವಿರ ಆರುನೂರು ರೂಪಾಯಿಗೆ ಗಣೇಶ್ ಭಕ್ತರಾದ ಶಾಲಿವಾನ್ ದೇವನಾಳೆರವರು ಮಹಾಪ್ರಸಾದದ ಹರಾಜು ಪಡೆದಿರುವುದಕ್ಕೆ ಗಣೇಶ್ ಮಂಡಳದ ಭಕ್ತರು ಸಂತೋಷ ವ್ಯಕ್ತಪಡಿಸಿರುವುದು ತಾವು ಕಾಣಬಹುದು. ತದನಂತರ ಅವರ ಓಣಿಯಿಂದ ಪ್ರಾರಂಭವಾದ ಮೆರವಣಿಗೆಯಲ್ಲಿ ಡಿಜೆ ಸೌಂಡ್ಗೆ ಕುಣಿದು ಕುಪ್ಪಳಿಸಿದ ಯುವ ಸಮೂಹವು ಹನುಮಾನ್ ಮಂದಿರ, ಗಾಂಧಿ ವೃತ್ತ, ಬಸವಣ್ಣಕಟ್ಟಿ ಮುಖಾಂತರ ಕೊಂಗ್ಳಿ ಬ್ರಿಡ್ಜ್ನಲ್ಲಿ ಗಣೇಶನ ವಿಸರ್ಜನೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಯುವ ಗಣೇಶ್ ಮಂಡಳದ ಅಧ್ಯಕ್ಷರಾದ ರಾಹುಲ್ ವಗ್ಗೆ, ಪ್ರಮುಖರಾದ ಸಚಿನ್ ವಗ್ಗೆ, ಹನುಮಂತ್ ಮೇತ್ರೆ, ಅಮೂಲ್ ಮೇತ್ರೆ, ಆನಂದ್ ಜಮಾದಾರ್, ಅಮರ್ ವಗ್ಗೆ, ಅಭಿಷೇಕ್ ಸ್ವಾಮಿ, ಏಕನಾಥ್ ಸೋಳಂಕೆ, ಅವಿನಾಶ್ ಮೇತ್ರೆ, ದತ್ತು ವೀರನಾಥ್, ಗೋವಿಂದ ಮೇತ್ರೆ, ಪವನ್ ಸಿದ್ದು ಸ್ವಾಮಿ, ಪ್ರದೀಪ್ ಮೇತ್ರೆ, ಪ್ರದೀಪ್ ಜಿರೋಬೆ ಹಾಗೂ ಓಣಿಯ ಯುವಕರು ಗಣೇಶ ವಿಸರ್ಜನೆಯ ಭವ್ಯ ಮೆರವಣಿಗೆಯಲ್ಲಿ ಭಾಗವಹಿಸಿ ಕುಣಿದು ಕುಪ್ಪಳಿಸಿರುವುದು ತಾವು ಕಾಣಬಹುದು.
एक बार ಎಕ್ಕಾವನ್ ಹಜಾರ್ ಹೈಯೆಸ್ಟ್ ಅದ ಹುಲ್ಸೂರ್ದಾಗಿನ ಇವತ್ತಿನ ತನಕ. ಎಕ್ಕಾವನ್ ಹಜಾರ್ ಎಕ್ಕಾವನ್ ಹಜಾರ್ ಛಶೆ ಶಾಲಿವಾನ್ ದೇವನಾಳೆ ದೋನ್ ಬಾರ್. ಎಕ್ಕಾವನ್ ಹಜಾರ್ ಛಶೆ ಶಾಲಿವಾನ್ ದೇವನಾಳೆ ತೀನ್ ಬಾರ್. ಈ ಮೊದಲನೇ ವರ್ಷದ ಗಣಪತಿ ಹರಾಜಿನಲ್ಲಿ ಶಾಲಿವಾನ್ ದೇವನಾಳೆ ಅವರು ಎಕ್ಕಾವನ್ ಹಜಾರ್ ಛಶೆ ರೂಪಾಯಿ ಗಣಪತಿ ಉಂಡಿ ತಗೊಂಡಾರ. ಅವ್ರಿಗೆ ಈ ಗಣೇಶನ ಆಶೀರ್ವಾದ ಅವ್ರ ಮನಿ ಮ್ಯಾಗ ಎಲ್ಲರ ಮ್ಯಾಗ ಇರ್ಲಿ, ಅವ್ರ ಇನ್ನ ಅವ್ರ ಜೀವನದ ಉನ್ನತಿ ಆಗ್ಲಿ ಅಂತ ಈ ಗಣೇಶ್ ಮಂಡಳಿ ಮತ್ತು ಗಣೇಶ ಆಶೀರ್ವಾದ ಅವ್ರ ಮ್ಯಾಗ ಇರ್ಲಿ ಅಂತ ಕೇಳ್ಕೊತೀನಿ. ಇದು ಈ ದುಡ್ಡು ಅಮೌಂಟ್ ಅವ್ರ ಒಳ್ಳೆ ಕೆಲಸದಾಗ ಬಳಸ್ಕೊಂಡು ಮುಂದಿನ ವರ್ಷ ಗಣಪತಿ ಕೂಡ ಎಂಟು ದಿನ ಪೈಲ ಈ ಮಂಡಳಿ ಕೊಡ್ಬೇಕು ಅಂತ ಈ ಟೈಮ್ದಾಗ ಹೇಳಕ್ ಇಷ್ಟಪಡ್ತೀನಿ. ಗಣಪತಿ ಬಪ್ಪ ಮಂಗಲ್ ಮೂರ್ತಿ ಅಲೋ ಅಲೋ ಏಕ್ ದೋ ತೀನ್ ಚಾರ್.